ನಮ್ಮ ರಕ್ಷಿತ ಶೆಟ್ಟಿ ಯಾರು ಆರ್ನ ಯೂಟ್ಯೂಬ್ ಏನ ಪಂಡ ಪೊಸತೊಂಜಿ ಶಾರ್ಟ್ಸ್ ರಿಲೀಸ್ ಮಲ್ತೇರ್. ದಾ ಪಂಡ ದಾದ ಕ್ವಶನ್ ಇತ್ತಿನಲ್ಲ ಕೇನ್ಲೆ. ನಮ್ಮ ಒಂಜಿ ಕಿಚನ್ ತೂವಂದ ಏತ್ ತಿಂಗೊಲಾಂಡದ ಅನ್ನ ನಿಕುಲ್ಪುರ ಅದ.
ಅಂದ್.
ಸೊ ಹರೇ ರಾಮ್ ಹರೇ ಕೃಷ್ಣ. ಸೊ ಮಾತಾ ಎನ್ನ ಮೋಕೆದ ಫ್ಯಾಮಿಲಿದ ಕಲೆಗ್ ಸೊಲ್ಮೇಲು ಪನ್ನೊಂದು. ಇನ್ನಿತ ಆಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಇನಿ ದಾದ ಪಂಡ ನಿಕಲೆಗ್ ಪೂರ ಒಂಚೂರು ಒಂದಾವು. ದಾದ ಪಂಡ ಚೂರು ಚೇಂಜಸ್ ಆವು. ದಾದ ಪಂಡ ಈತ ದಿನ ನಮ್ಮ ರಕ್ಷಿತಾ ಶೆಟ್ಟಿ ಆರ್ನ ಪಿರಾವಡೆ ಎತ್ತ ನಮ್ಮ ದಾದ ಪಂಡ ಆರ್ನ ಒಂಜಿ ಪ್ರಚಾರ ಮಲ್ಪುನ ಆವಡ್ ಆ್ಯಂಡ್ ಆರಿಗೆ ಸಪೋರ್ಟ್ ಮಲ್ಪುನ ಆವಡ್, ಅಂಚಾದ ಐತ ಪಿರಾವಡ್ ಐತನೇ ವಿಡಿಯೋಸ್ ಬರೋದಿತ್ತು ಕಂಟಿನ್ಯೂಸ್ ಆದ್. ಸೊ ಮಸ್ತ್ ಜನ ಸಪೋರ್ಟ್ ಮಲ್ದಾರ್ ನಿಕುಲ್ಲ, ಬೊಕ ಮಸ್ತ್ ಜನ ಸಬ್ಸ್ಕ್ರೈಬ್ಲ ಮಲ್ದಾರ್. ಅಂಚಾದ ಸೊ ಇನ್ನೀರ್ ದಿಂಚಿ ದಾದ ಪಂಡ ಇನ್ನೀರ್ ದಿಂಚಿ ನಮ್ಮ ನಾರ್ಮಲ್ ನಮ್ಮ ಲೈಫ್ the videos ಕೂಡ ಎಂಕುಲ್ ರೀಸ್ಟಾರ್ಟ್ ಮಲ್ತೊಂದಿಲ್ಲ. ಸೊ ಅಂಚಾದ ಥಿಂಕ್ ಮಲ್ಪನಗ ದಾದ ಒಂಜಿ ನೆನೆಪಾಂಡ್ ಪಂಡ ಒಂಜಿ ಜಪಾನೀಸ್ ಸ್ಟೈಲ್ ದ ಒಂಜಿ ಪೊಸತ್ ಒಂಜಿ ರೆಸಿಪಿ ನೀ ಮಲ್ಪುಗ ಪಂತ್. ಅವು ಜಪಾನೀಸ್ ಸ್ಟೈಲ್ ಪಂದ್ ಯಾನೆ ಒಂಜಿ ಥಿಂಕ್ ಮಲ್ತೋನಿ. ದಾಯೆ ಪಂಡ ಯಾನ್ ಊರು ತೂತುಜಿ ಓಲ್ಲ. ಸೊ ಅಂಚಾದ ಅವು ಜಪಾನ್ ದಾದಿಪ್ಪು ಬಂದು ಯಾನ್ ಒಂಜಿ ಥಿಂಕ್ ಮಲ್ತೀನಿ. ಸೊ ಅವು ಒಂಜಿ ರೆಸಿಪಿ ಮಲ್ಪುಗ ಪಂದ್ ಇನಿ ಆಕ್ಚುಲಿ ಆಕ್ಚುಲಿ ರೆಡಿ ಆತ. ಸೊ ವಿನೀಶ್ ಖಾಲಿ ಬಂಜಿಗೆ ಕೈದಿ ಒಂದುಂತದೆ. ದಾಯೆ ಪಂಡ ಆಯಗ ಹತ್ತು
ಅತ್ತು ಮಾರ್ರೆ, ಮುಕ್ಲೆ ಖಾಲಿ ಜಪಾನ್ ಒಂಜೇ ದೇಶ ಇಪ್ಪುನ. ಮುಕುಲು ಅಕ್ಕ ತೂಂಡ ಜಪಾನೀಸ್ ಫ್ರೂಟ್ಗೆ ಅವು ಎವು ಫಲಕ್ ಫ್ರೂಟ್ಸ್ ಅಲಕ್ಕ.
ಅತ್ ಅಕುಲೆ ಪುದರ್ ದೀತ್ನ ಅವೇ. ಆ ಜಪಾನೀಸ್ ದಾಲ ಅತ್, ಜಪಾನೀಸ್ ದಾಲ ಅತ್ ಅವು. ಐತ ಪುದರ್ ದಾದ ಗೊತ್ತುಂಡೆ?
ಫಲಕ್.
ಪನ್ನೀರ್ ಬಟರ್ಫ್ಲೈ.
ಪನ್ನೀರ್ ಬಟರ್ಫ್ಲೈ.
ಏನವ?
ಸೊ ಅವೇನಿತ್ತೆ ನಮ್ಮ ಜಟ್ ಪಟ್ ಪಂದ್ ಮಲ್ಪುಗ. ಆ್ಯಂಡ್ ಅವು ಹೊಸ ರೆಸಿಪಿ ನಿಕಲೆ ಪುರ ಕೆಲವರಿಗೆ ಗೊತ್ತಿಪ್ಪರ ಅವು, ಬಟ್ ಎಂಕಲೆ ಗೊತ್ತಿಜ್ಜಿ. ಅಂಚಾದ ಎಂಕುಲ್ ಹೊಸ ರೆಸಿಪಿ ಪನ್ನೊಂದಿಲ್ಲ. ಸೊ ಅಂಚಾದ ನಮ್ಮ ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಬೊಕ್ಕ ಕುಡೊಂಜಿ ದಾದ ಪಂಡ ನಮ್ಮ ರಕ್ಷಿತ ಶೆಟ್ಟಿ ಯಾರು ಆರ್ನ ಯೂಟ್ಯೂಬ್ ಏನ ಪಂಡ ಪೊಸತೊಂಜಿ ಶಾರ್ಟ್ಸ್ ರಿಲೀಸ್ ಮಲ್ತೇರ್. ದಾ ಪಂಡ ದಾದ ಕ್ವಶನ್ ಇತ್ತಿನಲ್ಲ ಕೇನ್ಲೆ ಪಂದ್. ಸೊ ದಯದೀದು ಏರೇ ಪೂರ ದಾದ ಕ್ವಶನ್ ಉಂಡು ಆರ್ಡ ಕೇನ್ರೆ ಮಾತಿರ್ಲ ಕೇನ್ಲೆ. ಆರ್ನ ಫಸ್ಟ್ ಲಾಗ್ಡ್ ಆರ್ ಪೂರೈಕ್ಲ ಆನ್ಸರ್ ಕೊರ್ಪೆ ಅಂತ ಪಂತೇರು. ಸೊ ನಮ್ಮ ನನ್ನ ಶುರು ಮಲ್ಪುಗ ಪೊಯ್.
ಪೋಯ್.
ನಮ್ಮ ಒಂಜಿ ಕಿಚನ್ ತೂವಂದ ಏತ್ ತಿಂಗೊಲಾಂಡದ ಅನ್ನ ನಿಕುಲ್ಪುರ ಅದ.
ಅಂದ್.
ಅಂದ್ ನಮ್ಮ ಕಿಚನ್ ಪೋತಿನ ಹೆಜ್ಜಿ ಬೊಕ್ಕ ವಿಡಿಯೋಡು ಇನಿ ಪೋಯ್ ಕಿಚನ್ ಪೋಯ್.
ನಮ್ಮ ಮಸ್ತ್ ದಿನತ ಬೊಕ್ಕ ನಮ್ಮ ಫ್ಯಾಮಿಲಿದ ವ್ಲಾಗ್ ಬರೊಂದುಂಡು. ಇತ್ತೆ ಬತ್ತುಂಡು ತೂಲೆ.
ತಿರ್ಗು ತಿರ್ಗು ಒಳಗೆ ಚೇರಿ ಇಲ್ಲ ಇಲ್ಲ ಒಳಗೆ ಬರಲಿಲ್ಲ. Sit sit, no no. ಹ್ಮ್ ಸೊ ಕುಡೋರ ಎಂಕಲ್ನ Vinish Vaishu home Kitchen home kitchen ಸ್ವಾಗತ.
Kitchen.
ಸೊ ನಮ್ಮ ಇತ್ತೆ ನಮ್ಮ ಪನ್ನೀರ್ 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 ಬಟರ್ಫ್ಲೈಗೆ ಅವು ಪನ್ನೀರ್ ಬಟರ್ಫ್ಲೈ ಎಂಚ ಫ್ಲೈ ಮಲ್ತೊಂದು ಪೋಪುಂಡ ಅದು ದಾದ ಆಪುಂಡು ಏನ್ ಆಪುಂಡು ಮಂದು ತೂಕ.
ಸುಸ್ವಾಗತ. ಬಟರ್ಫ್ಲೈ. ತೂಕ. ಇನಿ ನಮ್ಮ ಭಟ್ರನ ರೆಸಿಪಿ, ನಮ್ಮ <laughs> ವಿಶು ಅಕಲ್ನ ರೆಸಿಪಿ ಎಂಚ ಆಪುಂಡು ಒಂದು ಫಸ್ಟ್ ಟೈಮ್ ಟ್ರೈ ಮಲ್ತೊಂದುಲ್ಲ ಇನಿ.
ಆನೆಯವರ ಹಾಲಾದಿನಿ ಬೊಂಡ ಜ್ಯೂಸ್.
ಬೊಂಡ ಜ್ಯೂಸ್ ಮಲ್ತಿತ್ತೆರ್. ಅವು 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 ಪರ್ನಾಗ ಕಲಗಚ್ಚು ಲೆಕ್ಕ ಇತ್ತಂಡು. ಇನಿ ದಾದ ಆಪುಂಡು ಪಂಡು ತೂಕ.
ಏನ ಏನ
ಇತ್ತೆ ಇತ್ತೆ ಪಣಂತುಲ್ಲೇರು ಯಾವ ಯಾವ ಬಂದಂಪು ಬಂದಂಪು ಪಂಡ್ ದಾಯಕ್ ಪಣ ಅಕುಲ್ನ ಮರ್ಯಾದೆ ಪೋಂತುಂಡ ಐಕ್.
ಸೊ ಫ್ರೆಂಡ್ಸ್, ನಮಕ್ ಇತ್ತೆ ಪನ್ನೀರ್ ಬಟರ್ಫ್ಲೈ ಮಲ್ಪರೆಗ್ ಬೋಡಿಪ್ಪುನು ಏನ ಪಂಡ ಚೂರು ಮುಟ್ಟ ಒಂದು ಉಪ್ಪು ಉಪ್ಪು ಬೋಡು, ಚಾಟ್ ಮಸಾಲ ಬೋಡು, ಸಬ್ಜಿ ಮಸಾಲ ಬೋಡು, ಐಬೊಕ್ಕ ಪೆಪ್ಪರ್ ಪೌಡರ್ ಬೋಡು. ಒಂದು ಆಕ್ಚುಲಿ ಮೇಯ್ನ್ ಪನ್ನೀರ್ ಎಂಕಲ್ ಆಕ್ಚುಲಿ ನಂದಿನಿ ಗೆತ್ತೊಂದ ಲಾಯ್ಕ್ ಬರ್ಪುಂಡು ಬಂದು ಎಂಕಲ್ ಪನ್ನೀರ್ದ ನಂದಿನಿ ಕ್ಯೂಬ್ ಗೆತ್ತೊಂದ. ಆಯ್ ಬೊಕ್ಕ ಖಾರದ ಪೊಡಿ, ಬೊಕ್ಕ ಕೊತ್ತಂಬರಿ ಸೊಪ್ಪು, ಬೊಕ್ಕ ಬಟಾಟೆ. ಸೊ ಇತ್ತ ಫಸ್ಟ್ ಬಟಾಟೆ ನಮ್ಮ ಸ್ಲೈಸ್ ಸ್ಲೈಸ್ ಮಲ್ಪುಗ. ನಿಕಡ ಪೂರ ಮಿಷಿನ್ ಉಂಡ ತುಲೆ ಇಜ್ಜಿಡ ಬಿಸದಿಡ್ ಮಲ್ತಡಲ ಹಾಪುಂಡು.
ಮಸ್ತ್ ತೆಳುವ ಪುರಿಯಾ.
ಹ್ಮ್ ಇತ್ತು ತೆಲು ಬೋಡು,
ಹ್ಮ್ ಹ್ಮ್
ಓಕೆನಾ? ಸೊ ಇತ್ತೆ ಈತ ತೆಳು ಆವೋಡು ನಿಕಲ್ನಲ್ಲ. ಸೊ ಇತ್ತೆ ಒಂದೇನ ಮುಲ್ಪ ದೀಕ ಬಸ್ ಬಸ್
ಬಸ್ ಕಾರ್
ನೆಟ್ಟ ಮಿಕ್ಸ್ ಪನ್ನೀರ್ದು.
ಆಪುಂಡು.
ಹ್ಮ್ ಇನ್ನ ಕತ್ತರಿ ಬೋಡು. ಹತ್ತು ಮಾರ ಒಂದು ವೈಕಿ ಯಾವ ಎನ್ನ ಮರಿಯನ ಬಂಜಿಗೆ ಯಾವಡ.
ಅಂದು ಏನ್ ಪಂಡೆ ಆತ ಒಂಜಿ ಪ್ಯಾಕೆಟ್ ಯಾವುಜ್ಜಿ ಪಂದ್.
ಸೊ ಇದೆದುಲೆ ಪನ್ನೀರ್ ಇಂಚ ಪಾಡೊಂಬಿನಿ, ಒಂಜಿ ಪ್ಲೇಟಿಗೆ ಇಂಚ ಪಾಡೊಂಬಿನಿ. ಆಯ್ ಬೊಕ್ಕ ಬೊಕ್ಕದ
ಬೊಕ್ಕ ಪಾಡ್ಲೆ ಪೂರ ಉಪ್ಪು ಉಪ್ಪು ಖಾರ ಪುಡಿ ಬೊಕ್ಕ
ಈ ಪಾಡ್ಗನ ಉಪ್ಪು.
ಆ ಆ ಆ, ಚೂರು ಕಮ್ಮಿ ಅಂಪುಲೆ, ಚೂರು ಕಮ್ಮಿ
ಹಾ ಅವು ಸಾಲ್ಟೆಡ್ ಎಪ್ಪುಣ ಅಂದತ್ತ ಪನ್ನೀರ್. ಹ್ಮ್
ಉಪ್ಪು ಖಾರ ಪುಡಿ.
ಜಾಸ್ತಿ ಬೇಡಲಿ ಚೂರು.
ಪಾಪ.
ಆ ಹಾ ಪೆಪ್ಪರ್ ಪೌಡರ್ ಪಾಡ್ರೆಗುಂಡು.
ಹ್ಮ್
ಹಾ.
ಬೆತ್ತ ಬೊಕ್ಕ.
ಬೊಕ್ಕ ಚಾಟ್ ಮಸಾಲ ಇತ್ತೆ ಹತ್ತು.
ಎಂಚ ವಿನ್ನ?
ಬೊಕ್ಕ ಪಂಡರತ್ತ.
ಸಬ್ಜಿ ಮಸಾಲ.
ಹಾ, ಸರಿ ಬೇಡ.
ಸಬ್ಜಿ ಮಸಾಲ ಬೇಗ ಪೂರಕಲ್ಲ ತಿನ್ಲೆ.
ಹಾ, ಸೊ ಇತ್ತೆ ಸಬ್ಜಿ ಮಸಾಲ ಪಾಡ್ಕ.
ಚೂರು ಜಾಸ್ತಿ ಮಾಡಲಿ ಅಲ್ಲ.
ಪಾಪಾಜೆ.
ಚೂರು.
ನಾನೊಂಚೂರು ಹ್ಮ್.
ಚೂರು.
ನಾನೊಂಚೂರು ಪಾಡೊಲಿ ಅಂತ.
ಪನಿ ಚೂರು ಚೂರು ಚೂರು.
ಹಾ.
ಹ್ಮ್, ನನ್ನ ನೆಕ್ಕಿ ಜಾದ.
ಐಕ್ ಪೂರ ಅಳತೆ ಪೂರ ಇಜ್ಜಿ ಒಟ್ಟಾರೆ.
ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು. ಹ್ಮ್.
ಜಾದು ಉಪ್ಪ.
ಸೊ ಇದು ಜಾದ ಮಿಕ್ಸಾ.
ಆ. ಅವು ಅತ್ತ ಪ್ಲಾಸ್ಟಿಕ್ ಪೂರ ಉಂಟು ಕಟ.
ಅದು ನೀರು
ಇಜ್ಜಿ.
ಇದು ಅಮಸರ.
ಆ ಫಿಕ್ಸ್ ಇತ್ತು ಫಸ್ಟ್.
ಅಮಸರ ಅಂಪಡ.
ಬೆಂಕಿ.
ಗ್ಯಾಸ್ ಪತ್ತದ ಅಂಟು.
ಹ್ಮ್ ನನದಾದು.
ನನ್ನ ಪ್ಯಾನ್.
ಹ್ಮ್.
ಪ್ಯಾನ್.
ಹ್ಮ್ ಐಕ್.
Oil.
Freedom sunflower oil, ನಮ್ಮ ಭಾರತದ ಭಾರತದ ಮೊಟ್ಟ ಮೊದಲನೆಯ ನಂಬರನ್ನು, ನಮ್ಮ ಮೊಟ್ಟ ಮೊದಲನೆಯ ಸ್ಥಾನ ಪಡೆದಿರುವ.
ಜಾದು. ಹಾ. ಅಂಡ ಅಡೆಗೆ.
<laughs>
ತಿನ್ನ ತಿನ್ನ ಒಂಜಿ
ಯಾವ ಪಾಪುರಿ ಅಂತೀಯ? ಫುಲ್ ಮುಳ್ಕೋಡತ್ತ ಮುಳ್ಕೋಡತ್ತ ಫುಲ್ಲು.
ಪಾಪು ಆದ್ ಪಾಪು.
ಆ ಮುಲ್ಕಲೆ ಪಾಡ್ಲೆ.
IT ಇಜ್ಜಿ.
ಕಾಸು ಕೊಡ್ತು.
ಯಾವ ಆಯ್ಟ್ ಆತ ಇಜ್ಜಿ ಯಾವ.
ಕಂಜೂಸ್.
ಬರ್ತೆ ಬರ್ತೆ.
ಇತ್ತೆ ಪೇಂಟ್ ಹಿಡಿದು ಟೂತ್ ಪಿಕ್ ಬರ್ತಾ ಇದೆ, ಒಂದೊಂಚಿ ಬೋರ್ಡ್ ಹಾಪುಡು ದಾಯೆ ಪಂಡ ಇಂಚ.
ಆ ತಿಂತೆ ತಿಂತಾಯಿ ಬೇಕು ಬೊಕ್ಕ ಹಲ್ಲು ಕೆರಿಲಿಕ್ಕೆ.
ಆತತ್ ಒಂದು ದಾಯೆ ಪಂಡ ನಮ್ಮ ಎಕ್ಕಡೆ ಸ್ಲೈಸ್ ಮಲ್ತ್ ದಿವದಿನ ಬಟಾಟೆನು
ಹ್ಮ್.
ಒಂಜಿ ಪೀಸ್ ಪನ್ನೀರ್ ಇಂಚ ನಡುಕು ದೀಪಿನ್.
ಹಾ.
ಹ್ಮ್.
ಅವೇನು ಇಂಚ ಫೋಲ್ಡ್ ಮಲ್ಪುಂಡು.
ಹಾ.
ಇಂಚ ಪೊಗ್ಗವನ.
ಮಿನಿ ಬರ್ಗರ್ ಅವು.
ಆ ಆ, ಓ ಶಾರ್ಪ್ ಉಂಡು.
ಶಾರ್ಪ್ ಉಂಡಿಯಾ? ಇಂಚ ಪೊಗ್ಗಾವು.
ಹಾ
ಕೊಂಚ ಬರ್ಲಿಕ್ಕೆ
How is this? ಇಂಚ ಪೊಗ್ಗಾವು ಒಂದು ನನ್ನ ಫ್ರೈ ಆನಾಗ ಮಿತ್ತು ಪಾರಂ ಪೋಪುಂಡು ಬಟರ್ಫ್ಲೈ.
ನೈಸ್ ನೈಸ್.
ಸೈಡ್ ಕೊಂಡು.
ಒಂದು ಪ್ಲೇಟ್ ಕೊಂಡು ಬಂಟ.
ಏನ್ ಪತ್ತರೆ ಒಂಜಿ ಜನ ಪಸಂಬರೋಡ ಅಂತ ಬರೋಡ ಅಂತ.
ಬೇಗ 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 ಬೇಗ.
ಏ, ಅಲ್ಲಿಗೆ ಒಂದು ಕಾಮಿಡಿ ಹೇಳಿದೆ, ಯಾರು ನಗಡ್ಲೇ ಇಲ್ಲ ಶೇ.
ಅಯ್ಯೋ, ಏನೇ ಜಮನ. ಇಂಚ ದೀಪಿನಿ ಸರಿ ತೂಲೆ ಮಾತೆರ್ಲ. ಇಂಚ ದೀಪಿನಿ, ಇಂಚ ಫೋಲ್ಡ್ ಮಲ್ಪುನು.
ಚುಚ್ಚು.
ಎರಿಗು.
ಬರೀಜಿ ಅಕ್ಲೆಗ್ ಮೆಗ್ಲೆಗೆ ದೀಪಿನಿ.
ಏರ್ನ ಬಂಜಿಗ ನಿನ್ನ ಬಂಜಿಗ ಇಂಚ ಚುಚ್ಚೋಡ.
ಇಂದೆ ಇಂಚ ಓಡವು ಈತ್ ಗಟ್ಟಿ ಲಾಯ್ಕಡ್ ಬರೋಡು. ಅದಾಗ ಇರೆಗ್ ಲಾಯ್ಕ್ ಆಪುಂಡು ಮಸ್ತ್.
ಹಾ ಹಾ.
ಕೈ ಜಾಗ್ರತೆ.
ಮೂಳು ಎಣ್ಣೆ ಕುದೀತು.
ಆ ವಿನೀಶ್ ಒಂಜಿ ಮಲ್ತೆ, ವಿನೀಶ್ ಒಂಜಿ.
ಎಂಕ ಅಂಚಂಡ ಎಂಕ ಒಂಜಿಲ ಇಜ್ಜ.
ಅಕ್ಕ ಝೀರೋ.
ನಾಲಾಂಡ್ ಬೇಗ ಬೇಗ ಮಲ್ಪುಲೆಯ, ಮೂಲು ಎಣ್ಣೆ ಕುದೀತಾ ಉಂಟು.
ಎಣ್ಣೆ ಕುದಿಯಡಿಯ ಇಜ್ಜಿ ಆತದ ಮನೆ.
ಕುದಿ ಉಂಟುಂಡು. ಏನ್ ಮಲ್ಪೋಡ?
ಇನ್ನು ಒಂಚೂರು ಪತ್ಲೆ ವಿಡಿಯೋ.
ರಪ್ಪ ಮಲ್ಪೆ. ಹಾ, ಎರಡು ಮಲ್ಪು, ರಡ್ಡು ಮಲ್ಪು.
ದಾದ ರಡ್ಡ್?
ಬೊಕ್ಕ ಏನು ಯಾನ್ ಮಲ್ಪೆ.
ಸೊ ಇತ್ತೆ ದಾಲೆಜ್ಜಿ ಸಿಂಪಲ್ ಒಂದೇ ಇಂಚ ಗೆಪ್ಪುನ್ ಕಾಯ್ನತ ಎಣ್ಣೆ.
ಆ ಎಣ್ಣೆ ಕಾಯಿನ ಅಂತ.
ಹ್ಮ್.
ಕುಡ್ಲೆ ಹಾ.
ಹ್ಮ್. ಇಂಚ ಗೆಪ್ಪುನ್ ಬುಡ್ದು ಬುಡ್ಪಿನಿ ಎಣ್ಣೆ.
ಕಾಯಿಂತುಂಡು.
ನಿಕಲೆಗ್ ವಾ ಡಾಬಾಡ್ಲ ಒಂದು ರೆಸಿಪಿ ತಿಕ್ಕುಜಿ ನೆನೆಪ್ದಿಲ್ಲ ನಿಕುಲು ಇಲ್ಲಡೆ ಮಲ್ತಿ ನೋಡುದು.
ವಾರ್ನಿಂಗ್.
ಸರಿ ತೂಲೆ. ಅಯ್ಯೋ, ಆಯ್ತಾ, ಜುಟ್ಟು ಓಲ ಬೂಳ್ದುಂಡು. ಕಾಯುಂಟುಂಡು.
ಲಾಯ್ಕ್ ಫ್ರೈ ಆವಡು.
ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡು. ನಾನು ಬರ್ತೀನಿ.
Crispy crispy.
ಹಾ, ಚೂರು ಕಾ ಕಾಯ್ತ್ನ ಚೂರು ರೋಸ್ಟ್ ಅಂಡ ಅಂತ.
ರೋಸ್ಟ್ ಆಂಡ ಅಂದತ.
ಅದಾತ.
ಪನೀರ್ ಚೂರು ಕಮ್ಮಿ ಆತಂಡು ಐದು ಕನರೆಗ್ ಪೋತೆರು ವಿಶು.
ಎಂಕಲ್ನ ವಿನೀಶ್ಗೆ ಒಂಜಿ ಪ್ಯಾಕೆಟ್ ಇಯಾದು ಜೈ ಕೂಡ ಒಂಜಿ ಪ್ಯಾಕೆಟ್ ಕಂತಿಂಪು.
ಓ ಬಾರಿ.
ಸೊ ಫ್ರೆಂಡ್ಸ್, ಎಂಕುಲು ಕೂಡ ಪತ ಇದ್ದ ಪನ್ನೀರ್ ಮಲ್ಪರೆಗ್, ಬಟ್ ಅವು ಕೂಡ ಲೇಟ್ ಆಪಿನ್ ಬೊರ್ಚ. ಐಕ್ ನಿಕ್ಕಲೆಗಿತ್ತೆ ಒಂದು ಗೊತ್ತಾಂಡತೆ, ಈ ಇಡೆ ಮುಟ್ಟ ಗೊತ್ತಾಂಡತೆ. ನಾನು ನೆಕ್ಕು ದಾದ ಪಂಡ ಒಂಜಿ ಅದು ಚಾಟ್
ವಿಶ್ವಜಿತ್ ಅವರಿಗೆ ಸನ್ಮಾನ. ಸನ್ಮಾನ. ಚಾಟ್ ಮಸಾಲ.
ಚಾಟ್ ಮಸಾಲ.
ಒಂಚೂರು ಚಾಟ್ ಮಸಾಲೆ ಇಂಚ ಮಿತ್ತು ಬಿಟ್ಕೊನು.
ಮಿಟ್ಟು ಬಿರ್ಕು ಚೂರು ಜಾಸ್ತಿ ಪಾಡ್ಲೆ.
ಹಾ, ಆಯ್ತು. ಉಪ್ಪು ಕೊಡುತ್ತೆ.
ಕೊತ್ತಂಬರಿ ಸೊಪ್ಪು.
ಉಪ್ಪು ಉಪ್ಪು ಉಪ್ಪು.
ಉಪ್ಪು ಬೊಡ್ಚಿ.
ಖಾರದ ಪುಡಿ ಬೋಡ.
ಬೊಡ್ಚಿ.
ಚೂರು ಮಿತ್ತಿಗೆ.
ಪಾಡ ಪಾಡ್ದ ಅಂಡತ್ತೆ.
ಅವು ಆಯ್ತು, ಒಳ್ಳೆ ಪಾಡ್ದು.
ಆ ಚೂರು ಖಾರ ಪುಡಿ ಪಾಡ್ಲೆ.
ಚೂರು ಖಾರದ ಪುಡಿ ಅವು ಪಂಡ ಚಿಪ್ಸ್ ನಮ್ಮ ಪಾಡ್ದು ಜಾತ.
ಹೌದಾ? ದಾನಿಗೆ ಯಾವುದು ಪಾಡ್ಲೆ ಚೂರು.
ಸೊ ಒಂಚೂರು ಖಾರದ ಪುಡಿ ಪಾಡ್ದು ಲಾಸ್ಟಿಗೆ ಕೊತ್ತಂಬರಿ
ಹ್ಮ್
ಕೊತ್ತಂಬರಿ ಸೊಪ್ಪು
ಸೊಪ್ಪು ಒಂಚೂರು ಪಾಡು ನೆಕ್.
ಹ್ಮ್
ಪಾಡುವೆ.
ಅತ್ತ ಅವು ಮಿತ್ತು ಪಾಡ್ರಿಗ ವೈಶು, ಅವು ಪೊರ್ಲ ಅಂತ ಮಿತ್ತು ಪಾಡ್ರಿಗ.
ಅಂದು ಅವಿತ್ತ.
ಕೊತ್ತಂಬರಿ ಸೊಪ್ಪು ಇಜ್ಜಾವೆ ಅವು ಡೆಕೋರೇಷನ್ ಒಂದೇನೆ. ಲಾಸ್ಟಿಗೆ ಇಂಚ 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 ಮಲ್ಪುನು.
ಚಾಕಿ.
ಆ ಪಾಪ ಅಂತ ಯಾವ ಅಂತ.
ಇತ್ತೆ ಬೆಚ್ಚ ಬೆಚ್ಚ ಆಯಿನಂಚಿನ ನಮ್ಮ ಪನ್ನೀರ್ ಬಟರ್ಫ್ಲೈ ರೆಡ್ ರಾಪುಡಿತದಲೆ ಶೀ
ಆ ಮಿತ್ತುಕೊಂಡು.
ಅವ್ರಾದ ಎನ್ನ ಬಾಯಿಗೆ ಬೋಪುಂಡು.
ತುಲೆ ಎಂಕಲ್ನ ಬಟರ್ಫ್ಲೈ ರೆಡಿ ಆತಡ್. ನಿಕುಲ ಇಲ್ಲ ಟ್ರೈ ಮಲ್ಪ್ಲೆ. ನನಾತ್ ಹೊಸ ಹೊಸ ರೆಸಿಪಿನ್ ಎಂಕುಲ್ ನಿಕಲೆ ಪಂದ್ ಕೊರ್ಪ. ಕೆಲವು ಚೈನೀಸ್, ಜಪಾನೀಸ್ ದಯಪಂಡ ಕೆಲವೆರ್ನ ಇಲ್ಲಾಡ್ ಪೂರ ನಮ್ಮ ಪಿದೈಪೋದ ಹೋಟೆಲ್ ತಿನ್ಪಿನಕುಲು ಮಸ್ತ್ ಎಂಕಲ್ ಲೆಕ್ಕ ಮಸ್ತ್ ಕಮ್ಮಿ ಜನ ಇಪ್ಪೆ. ಸೊ ಅಂಚಿನಕಲೆ ಪೂರ ಒಂಜಿ ಬೆಸ್ಟ್ ಪಟ್ಟ ಪಿನ ಬೇಲೆ ದಾಲ ಮಸ್ತ್ ಕೊಡ್ತಿಜ್ಜಿ, ಜಾಸ್ತಿ ಪಂಡ ಅರ್ಧ ಗಂಟೆ.
ಒಂದು ಸೀದಾ ಬಟರ್ಫ್ಲೈ ಪಾರಂತು ಬಾಯಿಗೆ ಪೋಪುನು ತೂಲೆ.
ಹಾ, ಸೊ ಇತ್ತ ಇಂಚ ಗೆತ್ತದು ಚೂರು ಇಂಚ ಸಾಸ್ ಮುರ್ಕಾವನು.
ಎಂಚವು ಎಂಚವು ಇಂಚ ದೆಪ್ಪೊಡು.
ಇತ್ತೆ ವಿನೀಶ್ನ ಟರ್ನ್.
ಹ್ಮ್
ಇಂಚ ಮುಲ್ಕೊ.
ಸರಿ ಮುಲ್ಕೋ.
ಎಂಕ್ ಸಾಸ್ ಇಷ್ಟ ಹೆಚ್ಚು.
Solid, fantastic, marvellous.
ಏನ್ ಟ್ರೈ ಮಲ್ಪುನ ಬೊಚ್ಚ ಇಂಕ ಮಲ್ಲ ಬೋಡು. ತೂಲೆ ತೂಲೆ. ಹ್ಮ್.
ಸೊ ಇಂಥ ವಿಡಿಯೋ ಇಡೆಗೆ ಎಣ್ಣು ಮಲ್ತೊಂದುಲ್ಲ. ಸೊ ಮಾತೆರ್ಲ ಎಂಕಲೇನ ಇಂಚಿನ ತೂವೊಂದಿಪ್ಪುಲೆ, ಸಪೋರ್ಟ್ಲ ಮಲ್ಪಲೆ ಪನೊಂದು ಇಂಥ ವಿಡಿಯೋ ಎಂಡ್ ಮಲ್ತೊಂದುಲ್ಲ. ರಾಮ್ ರಾಮ್.
ರಾಮ್ ರಾಮ್.
ಜೈ ಶ್ರೀರಾಮ್.